ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವಾಜರಹಳ್ಳಿಯ ರಜತಾದ್ರಿ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜಿಸಿದ್ದ ಸಂವಿಧಾನ ಶಿಲ್ಪಿ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಹಾಗೂ ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷರಾಗಿ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿಯಾಗಿ ಎಂ.ಲಕ್ಕಣ್ಣ ಅವರಿಗೆ ಜವಾಬ್ದಾರಿ ಪತ್ರ ಹಸ್ತಾಂತರಿಸಿದರು. ಬೆಂಗಳೂರು ಪಶ್ಚಿಮ ಜಿಲ್ಲಾಧ್ಯಕ್ಷ ಹನುಮಂತರಾಯಪ್ಪ, ಬಿಬಿಎಂಪಿ ಮಾಜಿ ಸದಸ್ಯ ಆರ್ಯ ಶ್ರೀನಿವಾಸ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸದಾನಂದ್, ಬಿಆರ್ ಶಿವಮಾದಯ್ಯ, ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಲಕ್ಷ್ಮೀ ಪ್ರಭುರಾಜ್, ಹೆಮ್ಮಿಗೆಪುರ ವಾರ್ಡ್ ಅಧ್ಯಕ್ಷ ಅರುಣ್ ಕುಮಾರ್, ಮಾಜಿ ಬ್ಲಾಕ್ ಅಧ್ಯಕ್ಷ ಅಮೃತ್ ಗೌಡ, ಬಿಸಿ ಮುನಿರಾಜು, ಡಾಕ್ಟರ್ ಎಚ್ ರಾಜು, ಪ್ರಧಾನ ಕಾರ್ಯದರ್ಶಿ ಜಯಕುಮಾರ್, ಪ್ರಕಾಶ್, ಮಹಿಳಾ ಅಧ್ಯಕ್ಷೆ ಸೌಮ್ಯ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಅರುಣ್ ಕುಮಾರ್, ಎಂ.ರುದ್ರಮೂರ್ತಿ ಇತರರಿದ್ದರು.
ಮೇಡಮ್, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಮುಖಂಡರು ನಾವು ಶಿವಣ್ಣವರು, ನಾವು ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ, ಶಿವಣ್ಣ ಉಪಾಧ್ಯಕ್ಷರಾಗಿದ್ದಾರೆ. ಯಶವಂತ ಕ್ಷೇತ್ರದ ಮುಖಂಡರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದೆ. ಆಮೇಲೆ ಒಂದು ಪಾಯಿಂಟ್ ಹೇಳ್ಬೇಕಾದ್ರೆ, ಆ, ಮಾನ್ಯ ಸಿದ್ದರಾಮಯ್ಯರವರಿಗೆ ಅಭಿನಂದನೆಗಳು, ಡಿ ಸಿ ಎಂ ಸಾಹೇಬರು ಅಭಿನಂದನೆಗಳು, ಎಸ್ ಟಿ ನಮ್ಮ ನಾಯಕರು ಎಸ್ ಟಿ ಸೋಮಶೇಖರ್ ಸಾಹೇಬರು ಅಭಿ ಅಭಿನಂದನೆಗಳು, ಆಮೇಲೆ ಜಿಲ್ಲಾ ಅಧ್ಯಕ್ಷರು ಹನುಮಂತಯ್ಯಪ್ಪರಿಗೂ ಅವರು ಅಭಿನಂದನೆಗಳು.
ತಮ್ಮ ಕೊಟ್ಟಿರೋ ಜವಾಬ್ದಾರಿಯನ್ನ ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಂದು ಸಂಘಟನೆಗೆ ಆದ್ಯತೆ ಕೊಡ್ತೀರಾ ಸರ್?
ಮೇಡಮ್, ನಾನು ಕಾಂಗ್ರೆಸ್ ಇಂದ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು. ಅವತ್ತಿಂದ ಸೋಮಶೇಖರ್ ಅವರ ನಿಷ್ಠಾವಂತ ಕಾರ್ಯಕರ್ತರಾಗಿ ಎಂ ಬಿ ಪುರ್ ವಾರ್ಡ್ ಅಲ್ಲಿ ನಿಷ್ಠಾವಂತ ಕಾರ್ಯ ಎಲ್ಲ ಒಗ್ಗೂಡಿಸಿ ಒಗ್ಗಟ್ಟಾಗಿ ಮುಖಂಡರ ಪರವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ.
ಏನ್ ನಾಳೆ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಬೃಹತ್ ಪ್ರತಿಭಟನೆ ಇದೆ, ತಾವು ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಾ?
ಅದೇ ಮೇಡಮ್, ನಾವು ನಾಳೆ ಹನ್ನೊಂದು ಗಂಟೆಗೆ ನಮ್ಮ ಜಿಲ್ಲಾಧ್ಯಕ್ಷರು ಮಾಹಿತಿ ಕೊಟ್ಟಿದ್ದಾರೆ. ನಾವು ಒಂದು ಕ್ಷೇತ್ರದಿಂದ ಸಾವಿರ ಜನ ಕರ್ಕೊಂಡ್ಬರ್ಬೇಕು, ಐದು ಕ್ಷೇತ್ರದಿಂದ ಐದು ಸಾವಿರ ಜನ ಕರ್ಕೊಂಡ್ಬರ್ಬೇಕು ಅಂದ್ಬಿಟ್ಟು ನಾವು ಯಶವಂತಪುರ ಕ್ಷೇತ್ರದಿಂದ ಒಂದು ಸಾವಿರ ಜನ ಆ, ಪ್ರತಿಭಟನೆಗೆ ಪಾಲ್ಗೊಳ್ತಿದ್ವಿ.
ಇನ್ನೇನ್ ಕೆಲವೇ ದಿನಗಳಲ್ಲಿ ಬಿಬಿಎಂಪಿ ಚುನಾವಣೆ ಆಗುತ್ತೆ. ತಾವು ಒಬ್ರು ಈ ಭಾಗದಲ್ಲಿ ಪ್ರಬಲ ಆಕಾಂಕ್ಷಿ, ಕಳೆದ ಬಾರಿನೇನೆ ತಮ್ಗೆ ಅವಕಾಶ ವಂಚಿತರಾದ್ರಿ, ಈ ಬಾರಿ ಏನ್ ನಿರ್ಧಾರ ಮಾಡ್ಕೋತೀರಾ ಸರ್?
ನೋಡೋಣ ಮೇಡಮ್, ಎಲ್ಲ M L A M L A ಏನ್ ಹೇಳ್ತಾರೋ ಅವ್ರ ಆಶೀರ್ವಾದದಿಂದ ಅವ್ರು.
ಇವಾಗ ನಮ್ಮ ಈ ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿರೋದು ನಮ್ಮ ಜಿಲ್ಲಾಧ್ಯ ಜಿಲ್ಲಾಧ್ಯಕ್ಷರಾದಂಥ ಹನುಮಂತರಾಯಪ್ಪನವರಿಗೆ ಮತ್ತು ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಹುಷಾರಿಲ್ಲ. ಹಾಗಾಗಿ ನಮ್ಮ ಸಿದ್ದರಾಮಯ್ಯ ಅವ್ರದಿಂದ ಅವ್ರ ಕೃಪೆ ಮತ್ತೆ ಡಿ ಸಿ ಎಂ ನಮ್ಮ ಡಿ ಕೆ ಶಿವಕುಮಾರ್ ಅವರ ಕೃಪೆ ನಮ್ಗೆ ಈ ಒಂದು ಇದನ್ನ ಈ ಒಂದು ಅವಕಾಶ ಸಿಕ್ಕಿದೆ. ಇದನ್ನು ಮುಂದಿನ ದಿನಗಳಲ್ಲಿ ನಾವೇನೇನು ಮಾಡ್ಕೊಂಡು ಹೋಗ್ಬೇಕು ಇಬ್ಬರ ಜೊತೆ ಸೇರಿ. ಇನ್ನು ನಮಗೆ ನಾಲ್ಕು ಜನ ಇದ್ದಾರೆ, ಅವ್ರನ್ನೆಲ್ಲ ಒಗ್ಗೂಡಿಸಿ ಸಂಘಟನೆ ಬಲಪಡಿಸಿ.
ಬಿಬಿಎಂಪಿಗೆ
ಬಿಬಿಎಂಪಿ ಇದು ಒಂದು ಸಾರಿ ಅವಕಾಶ ಕಳ್ಕೊಂಡಿದ್ದೇನೆ. ಆ ಇದರಲ್ಲಿ ನಮ್ಮ ಶಾಸಕರು ಅವ್ರು ಏನು ಮುಂದಿನ ದಿನಗಳಲ್ಲಿ ಯಾವ ತರ ಮಾಡ್ಕೊಡ್ತಾರೆ ಅಂತ ಅನ್ನೋದು ಅವ್ರ ಮೇಲೆ ಡಿಪೆಂಡ್ ಆಗ್ತದೆ.
ಅಲ್ಲ, ಈಗ ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ, ತುಂಬಾ ವಾರ್ಡ್ಗಳಾಗುತ್ತೆ.
ಹಾ.
ನೀವು ಯಾವ ವಾರ್ಡ್ಗೆ ನಿಂತ್ಕೋಬೇಕು ಅಂತ?
ನಮ್ಗೆ ಬೇರೆ ಕಡೆ ಎಲ್ಲೂ ಅಂತ ಇದ್ರಲ್ಲಿಲ್ಲ. ನಮ್ಮ ಪ- ವಾಜರಹಳ್ಳಿ, ನಮ್ಮ ಈ ತಲಘಟ್ಟಪುರ, ನಮಗೆ ಇದ್ರಲ್ಲಾದ್ರೆ ಇದ್ರಲ್ಲಿ ನಾವು ಸ್ಥಳೀಯವಾಗಿದ್ರೆ ನಾವು ಕಂಟೆಸ್ಟ್ ಮಾಡ್ತೀವಿ.
ವಾಜರಳ್ಳಿ, ಹೆಮ್ಮಿಗೆಪುರ ಇಲ್ಲ ವಾಜರಹಳ್ಳಿ.
ಇಲ್ಲ ಅಂತಂದ್ರೆ ಬೇರೆ ಕಡೆಗೆ ಹೋದ್ರೆ ಇದಾರೆ. ಎಲ್ಲಾರ್ಗು ಪ್ರತಿಯೊಬ್ಬರಿಗೂ ಒಂದೊಂದು ಅವಕಾಶ ಬೇಕು, ಎಲ್ರಿಗೂ ಒಂದು ಅವಕಾಶ ಕೊಡೋಣ.
ಒಟ್ನಲ್ಲಿ ನೀವೊಬ್ರು ಆಕಾಂಕ್ಷಿ, ಯಾವುದೇ ಬಿಬಿಎಂಪಿ ಖಂಡಿತ ಸ್ಪರ್ಧೆ ಮಾಡ್ತಾರೆ.
ನಾವು ಅದ್ ಮಾಡ್ತೀವಿ.
ಸರ್, ತಾವು ಒಬ್ಬ ಬಿಬಿಎಂಪಿ ಪ್ರಬಲ ಆಕಾಂಕ್ಷಿ. ಈ ಭಾಗದಲ್ಲಿ ಯಾವ ಒಂದು ವಾರ್ಡ್ ಆಯ್ಕೆ ಮಾಡ್ಕೊಂತೀರಾ? ಕಳೆದ ಬಾರನೇ ತಾವು ಟಿಕೆಟ್ ವಂಚಿತರಾಗಿದ್ರಿ. ಈ ಬಾರಿ ಏನ್ ನಿರ್ಧಾರ ಮಾಡ್ಕೊತೀರಾ ಸರ್?
ಮೇಡಮರೇ, ನಾನು ಹೆಮ್ಮಿಗೆಪುರ ವಾರ್ಡ್ ಬಿಟ್ಟು ಎಲ್ಲೂ ಬೇರೆ ಕಡೆ ಹೋಗ್ತಾ ಇಲ್ಲ. ನಾನು ಹದಿನೈದು ಇಪ್ಪತ್ತು ವರ್ಷದಿಂದ ನನ್ನ ಕೈಲಾದ ಸಹಾಯ ಮಾಡ್ಕೊಂಡು ಹೆಮ್ಮಿಗೆಪುರ ವಾರ್ಡು ಯಾರೇ ಬಂದ್ರು ಹತ್ತು ರೂಪಾಯಿಗಳು ಐದು ರೂಪಾಯಿ ಕೊಟ್ಟು ಕೆಲಸ ಮಾಡ್ಕೊಂಡು, ಏನೇ ಕಷ್ಟ ಸುಖ ಇದ್ರು ನಾನು ಕೆಲಸ ಮಾಡ್ಕೊಂಡು ಹೆಮ್ಮಿಗೆಪುರ ವಾರ್ಡಲ್ಲಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಈಗ ಬಿಬಿಎಂಪಿ ಚುನಾವಣೆ ಯಾವ ರೀತಿ ತಯಾರಿ ಮಾಡ್ತೀರಾ?
B B M P election ಬಂದರೆ ನಾನು ಆ ಒಬ್ಬ ಆಕಾಂಕ್ಷಿಯಾಗಿದ್ದೀನಿ ಹೆಮ್ಮಿಗೆಪುರ ವಾರ್ಡ್ಗೆ.
Thank you.